ಅಂಬಿಕಾ ಆಟೋ ಮೊಬೈಲ್ಸ್ ಆಫರ್ ಕೊಟ್ಟಾರ, ಏನ್ ಕೊಟ್ಟಾರ ಆಫರ್ ನೋಡೋಣ ಬರ್ರಿ, ವಿಸಿಟ್ ಮಾಡೋಣ ಅಂಗಡಿಗೆ. ನಮಸ್ಕಾರ ಮಾಲಕರ, ಎಲ್ಲ ಆರಾಮದಿರಿ?
ಎಲ್ಲ.
ಏನ್ ಆಫರ್ ಕೊಟ್ರಿ ಉತ್ತರ ಕರ್ನಾಟಕ ಮಂದಿಗೆ ಹೇಳಿದಾರ?
ಹಾಯ್, ಹಲೋ, ನಮಸ್ಕಾರ. ನಮ್ಮ ಕಡೆ ಎಲ್ಲ ಸ್ಟಾಕ್ ಅವೈಲೇಬಲ್ ಐತ್ರಿ. ಈಗ HF ಗಾಡಿ ಪೆಟ್ರೋಲ್ ಟ್ಯಾಂಕಿ ತೊಗೊಂಬಂದನ್ರಿ. ಆಮೇಲೆ ಕೌಲ್ ಸೆಟ್ ಐತ್ರಿ, ಮಟ್ಗಾಡ್ ಐತ್ರಿ, ಸೈಡ್ ಕವರ್ ಅದಾವ್ರಿ, ವೈಸರ್ ಐತ್ರಿ, ಹಿಂದಿನ ಮಟ್ಗಾಡ್ ಐತ್ರಿ. ನಮ್ಮಲ್ಲಿ ಎಲ್ಲಾ ತರ ಸ್ಟಾಕ್ ಅವೈಲೇಬಲ್ ಐತ್ರಿ. ಲಘು ಬಂದು ವಿಸಿಟ್ ಕೊಡ್ರಿ ಅಂಗಡಿಗೆ.
ನೋಡ್ರಿ, HF deluxe ಆಗ್ಲಿ, ಪ್ಯಾಷನ್ ಪ್ರೋ ಆಗ್ಲಿ, TVS ಆಗ್ಲಿ, ಯಾವ್ದ್ ಬೇಕಾದ್ರೆ ಎಲ್ಲಾ ಟಾಕಿ ಕವರ್ ಗಿವರ್ ಎಲ್ಲಾ ಅವೈಲೇಬಲ್ ಅದಾವು. ನಮ್ಮ ಐಡಿ ಫಾಲೋ ಮಾಡ್ಕೊಂಡ್ ಬಂದ್ರ ಏನ್ ಆಫರ್ ಕೊಡಾತ್ರಿ ಮಾಲಕರ?
ನಿಮ್ಮ ಐಡಿ ಫಾಲೋ ಮಾಡ್ಕೊಂಡ್ ಬಂದ್ರ ನಮ್ಮ ಕಡೆಯಿಂದ ಡಿವಾಲ್ ಕಂಪ್ನಿದ 10W-30 oil ಒಂದ್ ಫ್ರೀ ಐತ್ರಿ.
ಹೌದ್.
ಆಮೇಲೆ ನಂಬರ್ ಪ್ಲೇಟ್ ಫ್ರೇಮ್ ಅದಾವ್ರಿ, ಇವು ಸಕಟ ಫ್ರೀ ಕೊಡ್ತೇನ್ರಿ.
ನೋಡ್ರಿ, ನಮ್ಮ ಐಡಿ ಫಾಲೋ ಮಾಡ್ಕೊಂಡ್ ಬಂದ್ರ ಆಯಿಲ್ ಫ್ರೀ ಕೊಡಾತಾರು, ನಂಬರ್ ಪ್ಲೇಟ್ ಕವರ್ ಫ್ರೀ ಕೊಡಾತಾರು. ನಮ್ಮ ಐಡಿ ಫಾಲೋ ಮಾಡ್ಕೊಂಡ್ ಬರ್ರಿ. ಸ್ಕ್ರೀನ್ ಮ್ಯಾಗ ನಂಬರ್ ಹಾಕಿರ್ತೀವಿ, ಸ್ಕ್ರೀನ್ ಮ್ಯಾಗ ನಂಬರ್ ವಾಟ್ಸ್ಆಪ್ ಮಾಡ್ರಿ. ಏನ್ ನಿಮ್ದು ಅನ್ನೋದು ಎಲ್ಲಾ ಅವ್ರ ರಿಪ್ಲೈ ಮಾಡ್ತಾರೋ.